ಉತ್ತುವಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಸಂಭ್ರಮ. ಓದಿದ ಶಾಲೆಗೆ ಬ್ಯಾಂಡ್ ಸೆಟ್ ಕೊಡುಗೆ ನೀಡಿದ ಸಹಾಯಕ ಸರ್ಕಾರಿ ಅಭಿಯೋಜಕ. ಪೋಷಕ ಶಿಕ್ಷಕರ ಮಹಾಸಭೆ. ಚಾಮರಾಜನಗರ ತಾಲೂಕಿನ ಉತ್ತುವಳ್ಳಿಯ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ, ಪೋಷಕ ಶಿಕ್ಷಕರ ಮಹಾಸಭೆ ಬಹಳ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಶಾಲೆಗೆ ಬ್ಯಾಂಡ್ ಸೆಟ್ ವಿತರಿಸಿದ ಸಹಾಯಕ ಸರ್ಕಾರಿ ಅಭಿಯೋಜಕ ವಸೀಂವುಲ್ಲಾ ಮಾತನಾಡಿ, ನಾವೆಲ್ಲರೂ ಸಮಾಜದಲ್ಲಿ ಬದುಕುವಂಥವರು. ಯಾವುದೇ ಒಂದು ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ಗೌರವ ಸಿಗಬೇಕಾದರೆ ಮೂರು ಅಂಶಗಳನ್ನು ಮುಖ್ಯವಾಗಿರಿಸಬೇಕು. ಒಂದು ಅಧಿಕಾರ, ಅಂತಸ್ತು, ಎರಡನೆಯದು ಹಣ, ಆಸ್ತಿ, ಮೂರನೆಯದು ಜ್ಞಾನ, ಶಿಕ್ಷಣ. ಅಧಿಕಾರ, ಸಂಪತ್ತು ಶ್ರಮ ವಹಿಸಬೇಕು. ಆಕಸ್ಮಿಕವಾಗಿ ಸಿಗುತ್ತದೆ, ಆದರೆ ಶಿಕ್ಷಣ ಆಕಸ್ಮಿಕವಲ್ಲ, ಶ್ರಮ ಪಡಲೇಬೇಕಿದೆ. ಇನ್ನು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಆಗಿರುವುದರಿಂದ ನೀವು ಶ್ರಮಪಟ್ಟು ಓದಬೇಕು ಎಂದು ಸಲಹೆಯನ್ನ ನೀಡಿದರು. ನಂತರ ಸಮಾಜ ಸೇವಕ ಶ್ರೀನಿಧಿ ಕುದಾರ್, ನಿವೃತ್ತಿ ದೈಹಿಕ ಶಿಕ್ಷಕರು, ಎಸ್ಬಿ ಸಂಘದ ಪ್ರಧಾನ ಕಾರ್ಯದರ್ಶಿ ಎನ್ ಜೋಸೆಫ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಪಾಪಣ್ಣ, ಉಪಾಧ್ಯಕ್ಷೆ ಲೀಲಾ, ಸದಸ್ಯರಾದ ದೇವೇಂದ್ರ ಕುಮಾರ್, ವೆಂಕಟರಮಣ, ಪ್ರಕಾಶ್ ಮತ್ತು ರಮೇಶ್, ನಾಗರಾಜ್, ವಿಜಯ್ ಮತ್ತು ಮೇಘಾ, ಮೀನಾಕ್ಷಿ, ಭಾಗ್ಯಲಕ್ಷ್ಮಿ ಮತ್ತು ಮಂಜುಳಾ, ಗಂಗಾಂಬಿಕೆ, ಮಹೇಶ್, ಸವಿತಾ, ಅಶ್ವಿನಿ ಮತ್ತು ಪವಿತ್ರ, ಸುಬ್ಬನಾಯಕ, ಮುಖ್ಯ ಶಿಕ್ಷಕ ನಾಗರಾಜು, ಶಿಕ್ಷಕರಾದ ಕೆ ಮಂಜುಳಾ, ಮೋಹನ್ ಕುಮಾರಿ, ಸವಿತಾ ರಾಣಿ, ಶಾಂತಮ್ಮ ಮತ್ತು ರತ್ನಮ್ಮ ಮತ್ತು ಫರ್ಜಾನಾ ಯಾಸ್ಮಿನ್, ಮಹದೇವಸ್ವಾಮಿ, ದೈಹಿಕ ಶಿಕ್ಷಣ ಶಿಕ್ಷಕಿ ಸುಶೀಲಾ, ಡಾಕ್ಟರ್ SP Balasubrahmanyam, ಗಾನಗಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ ಅಧ್ಯಕ್ಷ ಶಿವಣ್ಣ, ಪೋಷಕರು, ಮಕ್ಕಳು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, NKS TV, ಚಾಮರಾಜನಗರ.
ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಆತ್ಮೀಯ ಮಕ್ಕಳೇ, ಎಲ್ಲ ಪ್ರೀತಿಯ ಪೋಷಕರೇ, ನನ್ನ ಪ್ರೀತಿಯ ಗ್ರಾಮದ SDMC ಪದಾಧಿಕಾರಿಗಳೇ, ಸದಸ್ಯರೇ, ಮುಖಂಡರೇ, ಯಜಮಾನರೇ, ಎಲ್ಲ ಆತ್ಮೀಯ ಪೋಷಕರೇ, ಗೌರವಾನ್ವಿತ ಶಿಕ್ಷಕ ವೃಂದದವರೇ, ಇವತ್ತು ಮಕ್ಕಳ ದಿನಾಚರಣೆ. ನೋಡಿ, ನಾವೆಲ್ಲ ಸಮಾಜದಲ್ಲಿ ಬದುಕುವಂಥವ್ರು. ಯಾವುದೇ ಒಂದು ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ಗೌರವ, ಆದರಗಳು, ಮನ್ನಣೆ ಸಿಗಬೇಕಾದ್ರೆ ಮೂರು ಮುಖ್ಯ ಅಂಶಗಳು ಪ್ರಮುಖವಾದವು. ಒಂದು ಅಧಿಕಾರ ಮತ್ತು ಅಂತಸ್ತು, 2 ಹಣಕಾಸು ಸ್ಥಿತಿ ಸಂಪತ್ತು, 3 ಜ್ಞಾನ ಅಥವಾ ವಿದ್ಯೆ. ನೋಡಿ, ಅಧಿಕಾರ, ಸಂಪತ್ತು, ಶ್ರಮ ಬೇಕು. ಕೆಲವೊಮ್ಮೆ ಅದು ಬೈ ಚಾನ್ಸ್ ಆಗು ಸಿಕ್ಕುತ್ತೆ. ಆದ್ರೆ ವಿದ್ಯೆ ಇದೆಯಲ್ಲ, ಅದಕ್ಕೆ ಪರ್ಯಾಯ ಮಾರ್ಗ ಇಲ್ಲ, ಬೈ ಚಾನ್ಸ್ ಇಲ್ಲ, ಶ್ರಮದಿಂದಲೇ ಅದನ್ನ ಸಂಪಾದನೆ ಮಾಡ್ಬೇಕಾಗುತ್ತೆ. ಅದಕ್ಕೆ ನಮ್ಮ ಪ್ರೀತಿಯ ಮಕ್ಕಳಲ್ಲಿ ನನ್ನ ವಿನಂತಿ, ಪೋಷಕರಲ್ಲಿ ನನ್ನ ವಿನಂತಿ, ಮಕ್ಕಳೇ, ನೀವೆಲ್ಲ ಮುಂದಿನ ಪ್ರಜೆಗಳು, ನೀವೆಲ್ಲ ದೊಡ್ಡವರಾಗಿ ನಿಮ್ಮ ಪೋಷಕರಿಗೆ, ನಮ್ಮ ಊರಿಗೆ, ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸಬೇಕಾದ್ರೆ ನೀವು ಪ್ರಾಮಾಣಿಕವಾದಂತಹ ಶ್ರಮ ಪಡಬೇಕು. ಒಳ್ಳೆಯ ವಿದ್ಯೆಯನ್ನ, ಒಳ್ಳೆಯ ಜ್ಞಾನವನ್ನ.